ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಲೇಬೇಕು. ಪ್ರತಿಯೊಬ್ಬರಲ್ಲೂ ಕೂಡ ಸುಪ್ತವಾದ ಪ್ರತಿಭೆ ಇರುತ್ತೆ, ಅದು ಮುಕ್ತವಾಗಿ ಹೊರಬರಬೇಕು ಅಂತ ಹೇಳಿದ್ರೆ ಒಂದ್ ರೀತಿಯ ಪ್ರೋತ್ಸಾಹ, ಪ್ರೇರಣೆ ಅಗತ್ಯ ಇದೆ. ಮಾನವ ಸಂಪನ್ಮೂಲ ಕ್ಷೇತ್ರದಲ್ಲಿ ತಮ್ಮದೇ ಆದಂತಹ ವಿಶೇಷ ಛಾಪಿನ ಮೂಲಕ ಸಾಧನೆ ಮಾಡಿದಂತಹ ಹಿರಿಯ ವ್ಯಕ್ತಿಗಳನ್ನ ಗುರುತಿಸಿ ಅವರನ್ನ ನಾವಿವತ್ತು ಸನ್ಮಾನಿಸ್ತಿದ್ದೀವಿ. ಅವರ ಒಂದು ಜೀವನ ಚರಿತ್ರೆ, ಪ್ರಯಾಣ ಆಗಿರ್ಬೋದು, ಖಂಡಿತ ನಮಗೆ ಪ್ರೋತ್ಸಾಹವನ್ನ ನೀಡುತ್ತೆ, ನಾವು ಕೂಡ ಸಾಧಿಸಬೇಕು ಅನ್ನೋ ಛಲ, ಹುಮ್ಮಸ್ಸು, ಉತ್ಸಾಹವನ್ನ ತುಂಬುತ್ತೆ ಅಂತ ಅನ್ಕೊಳ್ತಾ ಇದ್ದೀನಿ. ಇದೀಗ ಅಂತ ಮಹಾನ್ ಸಾಧಕರಿಗೆ ನಾವು ಸನ್ಮಾನವನ್ನ ಮಾಡುವಂತಹ ಸಮಯ. ನಮ್ಮ ಮುಖ್ಯ ಅತಿಥಿಗಳು ಅವರನ್ನ ಸನ್ಮಾನಿಸಬೇಕು ಅಂತ ಕೇಳ್ಕೊಳ್ತೀನಿ. ಮುಂದಿನ ಸಾಧಕರು ಶ್ರೀ ದಿನೇಶ್ ಎ ಯು.
ಶ್ರೀಯುತ ದಿನೇಶ್ ಅತ್ಯಾಡಿಯವರು ಸದಾ ತಮ್ಮ ಲವಲವಿಕೆಯ ಆಯಸ್ಕಾಂತದ ವ್ಯಕ್ತಿತ್ವದಿಂದ ತಟ್ಟನೆ ವ್ಯಕ್ತಿಗಳನ್ನ ಸೆಳೆಯುವ ಶಕ್ತಿಯುಳ್ಳ ವ್ಯಕ್ತಿತ್ವದ ವ್ಯಕ್ತಿ ಶ್ರೀಯುತ ದಿನೇಶ್ ಅತ್ಯಾಡಿಯವರು. ಮೂರು ದಶಕಗಳ ಅನುಭವ ಹೊಂದಿರುವ ಪ್ರಗತಿಪರ ಕ್ರಿಯಾಶೀಲ ಮಾನವ ಸಂಪನ್ಮೂಲ ನಾಯಕರಾದ ಶ್ರೀಯುತರು ಪ್ರಸ್ತುತ ಬೆಂಗಳೂರಿನಲ್ಲಿರುವ ಜರ್ಮನ್ ಬಹುರಾಷ್ಟ್ರೀಯ ಸಂಸ್ಥೆ ರಿಟಲ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ನಲ್ಲಿ ಮಾನವ ಸಂಪನ್ಮೂಲ ಮತ್ತು ಆಡಳಿತ ವಿಭಾಗದ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಶ್ರೀಯುತ ದಿನೇಶ್ ಅವರು ಮಾನವ ಸಂಪನ್ಮೂಲ ಕ್ಷೇತ್ರಕ್ಕೆ ಸಲ್ಲಿಸಿರುವ ಗಣನೀಯ ಸೇವೆ ಮತ್ತು ಕೊಡುಗೆಗಳನ್ನು ಗುರುತಿಸಿ ಆರನೇ ರಾಜ್ಯಮಟ್ಟದ ಮಾನವ ಸಂಪನ್ಮೂಲ ವೃತ್ತಿನಿರತರ ಕನ್ನಡ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ತೆರಡರ ಶುಭ ಸಂದರ್ಭದಲ್ಲಿ ಶ್ರೀಯುತರಿಗೆ ಮಾನವ ಸಂಪನ್ಮೂಲ ಕ್ಷೇತ್ರದ ಹಿರಿಯ ಸಾಧಕ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೆರಡನ್ನ ನೀಡುತ್ತಾ ಸನ್ಮಾನಿಸುತ್ತಿರುವುದು ನಮ್ಮೆಲ್ಲರಿಗೂ ಹೆಮ್ಮೆಯ ವಿಚಾರ. ಭಗವಂತ ಇವರಿಗೆ ಮತ್ತು ಇವರ ಕುಟುಂಬದ ಸದಸ್ಯರಿಗೆ ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನ ದಯಪಾಲಿಸಲೆಂದು ಎಲ್ಲ ಮಾನವ ಸಂಪನ್ಮೂಲ ವೃತ್ತಿನಿರತರ ಪರವಾಗಿ ಆಶಿಸುತ್ತೇವೆ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು.